ಪಂಚರತ್ನಾಖ್ಯಮೇತದ್ಯ ನಿತ್ಯಶುದ್ಧ ಪಠನರ್ಹ ತಸ್ಯ ಪ್ರಸನ್ನೋ ಭಗವಾನ್ ಶಾಸ್ತ್ರೇ ವಸ್ತಿ ಮಾನಸ. ಈಗಾಗಲೇ 6:30 ಆಗಿ ಹೋಯ್ತು. 6:30ಗೆ ಪ್ರಾರಂಭ ಮಾಡೋದು. ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಆಳ್ವರಿಗೆ ಹೆದರುವುದು ಅವರ ಸಮಯಕ್ಕೆ, ಅವರ ಪಂಕ್ಚುಯಾಲಿಟಿಗೆ. ಆಳ್ವರು ಕರೀತಾರೆ ಅಂದರೆ ಟೈಮಿಗೆ ಸರಿಯಾಗಿ ಹೋಗಿ ಸ್ವಾಮೀಜಿ, ಮುಗಿದೋಗ್ಬಿಡ್ತದೆ ಅಂತಾರೆ. ಅಷ್ಟು ಒಂದು ಶ್ರದ್ಧೆಯನ್ನು, ಪಂಕ್ಚುಯಾಲಿಟಿಯನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ ಅಂತಂದರೆ ಅವರಲ್ಲಿರ್ತಕ್ಕಂಥ ಮಕ್ಕಳಿಗೆ ಎಷ್ಟು ಸಂಸ್ಕಾರ ಕೊಟ್ಟಿರ್ಬೋದು ಅದು ಯೋಚನೆ ಮಾಡಿ. ಯಾವ ಮಕ್ಕಳೇ ಆಗಲಿ ಇವತ್ತು ಪದವೀಧರರಾಗೋದು ಮುಖ್ಯ ಅಲ್ಲ, ವಿದ್ಯಾವಂತರಾಗಬೇಕು. ವಿದ್ಯಾವಂತರಾಗೋದು ಬೇರೆ, ಪದವೀಧರರಾಗೋದು ಬೇರೆ. ಪದವೀಧರರಾದವರು ಕಡೆಗೆ ಮಕ್ಕಳು ಅಪ್ಪ ಅಮ್ಮನ ಬಿಟ್ಟು ಅಥವಾ ನಮ್ಮನ್ನು ಹಾಸ್ಟೆಲಿಗೆ ಹಾಕಿದ್ದಾರೆ ಮೂಡುಬಿದ್ರೆಯಲ್ಲಿ, ಅಪ್ಪ ಅಮ್ಮನ ನಂತರ ಹಾಸ್ಟೆಲಿಗೆ ಹಾಕಬೇಕು ಅಂಥೇಳಿ ಆ ಮಕ್ಕಳನ್ನು ಹಾಕುವಂಥದ್ದು ಜಾಸ್ತಿ ನೋಡ್ತೇವೆ. ಆದರೆ ಎಲ್ಲಿ ಸಂಸ್ಕಾರ ಕಲಿಸ್ಕೊಡ್ತೇವೆ ನೋಡಿ, ಭಾಷೆಗೆ ಸಂಸ್ಕಾರ ಬಂದ ಮೇಲೆ ಅದಕ್ಕೆ ಸಂಸ್ಕೃತ ಅಂತ ಹೆಸರು. ಕೃತಿಗೆ ಮತ್ತು ಬದುಕಿನ ಕಲೆಗೆ ಸಂಸ್ಕಾರ ಬಂದರೆ ಅದಕ್ಕೆ ಸಂಸ್ಕೃತಿ ಅಂತ ಹೆಸರು. ಇವೆರಡರ ಮಧ್ಯದಲ್ಲಿ ನೃತ್ಯ, ನಮ್ಮ ಭಾರತದ ನೃತ್ಯ ಕಲೆಯನ್ನು ಯಾವ ಮಕ್ಕಳಿಗೆ ಒಂದು ಮುಟ್ಟಿಸ್ತಾರ ಆ ಮಕ್ಕಳೆಲ್ಲವೂ ಸಹ ಸಂಸ್ಕಾರಗೊಂಡವು ಅಂತಲೇ ಅರ್ಥ. ಆದ್ದರಿಂದ ಭಾರತದ ಈ ನೃತ್ಯ ಕಲೆಯಲ್ಲಿ ಯಾವ ಮಕ್ಕಳು ತೊಡಗಿಸ್ಕೊಂಡಿದ್ದಾರೋ ಅವರು ಅವರವರ ತಂದೆ ತಾಯಿಗಳ ಕೈ ಬಿಡುವುದಿಲ್ಲ ಅನ್ನೋದಕ್ಕೆ ಅದೇ ಸಾಕ್ಷಿ. ಆ ಸರಸ್ವತಿಯ ಕಲೆಯನ್ನು ಕೊಟ್ಟದ್ದು ಇದು ಬಹಳ ಮುಖ್ಯ. ಎಷ್ಟೋ ಶಾಲಾ ಕಾಲೇಜುಗಳಿದ್ದಾವೆ, ಆ ಕಾಲೇಜುಗಳಲ್ಲಿ ಬರೀ ರ್ಯಾಂಕು ರ್ಯಾಂಕು ಮಾರ್ಕ್ಸು ಮಾರ್ಕ್ಸು ಇರ್ತಕ್ಕಂಥದ್ದು ಜಾಸ್ತಿ. ಆದರೆ ಮೂಡುಬಿದ್ರೆಯಲ್ಲಿ ನಾವು ಎಷ್ಟೋ ವರ್ಷವನ್ನು ನೋಡ್ತಾ ಬಂದಿದ್ದೇವೆ, ಆಳ್ವಾಸು ಮಕ್ಕಳಿಗೆ ಸಂಸ್ಕೃತಿ ಜೊತೆ ಜೊತೆಯಲ್ಲಿ ಅವರ ಬದುಕಿನ ಕಲೆ ಕಲಿಸೋದನ್ನು ಕೂಡ ವಿದ್ಯೆಯ ಜೊತೆಯಲ್ಲಿ ಕಲಿಸ್ಕೊಡ್ತಾ ಇರುವಂಥದ್ದು ಬಹಳ ಮುಖ್ಯ. ಅದರೊಳಗೆ ಅವ್ರು ಈಗಾಗಲೇ ಹೇಳಿದ್ರು, ವರ್ಷದಲ್ಲೇ 22,000 ಮಕ್ಕಳಿದ್ದಾವೆ ಅಂತಂದರೆ ಆ ಮಕ್ಕಳಲ್ಲಿ ನಾನಾಗ ಚೌಕಿಗೆ ಹೋಗಿ ನೋಡ್ಕೊಂಡು ಬಂದೆ, ಆ ಮಕ್ಕಳು ತನ್ನ ಮೇಕಪ್ಪನ್ನು ತನ್ನ ಬಣ್ಣವನ್ನು ತಾನೇ ಬರ್ಕೊಳ್ಳೋ ಮಟ್ಟಕ್ಕೆ ಆ ಮಕ್ಕಳನ್ನ ತಯಾರು ಮಾಡಲಾಗಿದೆ. ಇದು ನಿಜವಾದ ಸ್ಕಿಲ್ಲು. ಈ ಸ್ಕಿಲ್ಲನ್ನು ಯಾವ ಶಾಲೆ ಕೊಟ್ಟಿತ್ತು? ಅವರೊಂದು ಮಾತು ಹೇಳಿದರು, ಪರಿಶಿಷ್ಟ ವರ್ಗದವರಿಗೆ 50 ಕೋಟಿ ರೂಪಾಯಿಗಳನ್ನು ಪ್ರತಿ ವರ್ಷ ವಿನಿಯೋಗಿಸೋದಿದೆಯಲ್ಲ, ಇದನ್ನು ನಳಿನ್ ಕುಮಾರ್ ಅವರು ಹಾಗೂ ಈಗ ಪ್ರಸ್ತುತ ಇರತಕ್ಕಂತಹ ನಮ್ಮ ಸಂಸದರು ಕೇಂದ್ರ ಸರ್ಕಾರದ ಗಮನಕ್ಕೆ ತರಬೇಕು. ಇಂಥ ಒಂದು ಕೆಲಸವನ್ನು ನಿಸ್ವಾರ್ಥವಾಗಿ ಮಾಡ್ತಕ್ಕಂಥ ಇನ್ಸ್ಟಿಟ್ಯೂಷನ್ ನಾನಂತೂ ಕೇಳಿಲ್ಲ. ಇಂಥ ಮಾಡ್ತಾ ಇರುವಂಥದ್ದನ್ನು ಸರ್ಕಾರ ಗುರುತಿಸಿ ಮುಂದೊಂದು ದಿನ ಪದ್ಮಶ್ರೀಯನ್ನು ಇವರಿಗೆ ಕೊಡಬೇಕಾದ ಅನಿವಾರ್ಯತೆ ದೇಶಕ್ಕೆ ಇದೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಕಾಣ್ತೇವೆ. ಪುತ್ತೂರಿಗೆ ನಾವು ಹಿಂದೆ ಬಂದಿದ್ವಿ ಬ್ರಹ್ಮಕಲಶ ಕಾರ್ಯಕ್ರಮಕ್ಕೆ. ಮಹತೋಭಾರ ಅಂದರೆ ಏನು ಸ್ವಾಮೀಜಿ ಅಂತ ಒಂದು ಚೀಟಿ ಕೊಟ್ಟಿದ್ರು ನನಗೆ.
ಯಾಕೆಂದರೆ ಈಶ್ವರನಿಗೆ ಮಾತ್ರ ಅದನ್ನು ಕರೀತಾರೆ, ಇದು ಯಾಕೆ ಕರೀತಾರೆ ಅಂತ ಅದ್ರ ಬಗ್ಗೆ ಮಾತಾಡಿದ್ದೆ. ಅವತ್ತೂ ಸಹ ನಿಮ್ಮ ಜನರನ್ನು ನೋಡಿದ ಮೇಲೆ ಇವತ್ತೇ ಬಂದಿರುವಂಥದ್ದು. ಇವತ್ತು ಈ ನಾಟ್ಯ ವೈಭವವನ್ನು ನೀವು ಇಷ್ಟು ದೊಡ್ಡ ವೇದಿಕೆಯಲ್ಲಿ ನೀವು ಕಡೇ ತನಕ ಇದ್ದರೆ ಆ ಮಕ್ಕಳಿಗೆ ದೊಡ್ಡ ಆಶೀರ್ವಾದ ಆಗ್ತದೆ. ನಾವು ಮಧ್ಯದಲ್ಲೇ ಯಕ್ಷಗಾನ ನೋಡಿ ಬಿಟ್ಟು ಹೋದಾಗೆ ಬಿಟ್ಟು ಹೋಗ್ಬಿಟ್ರೆ ಮಕ್ಕಳಿಗೆ ಮಾತ್ರ ದ್ರೋಹ ಮಾಡಬಾರ್ದು. ನಾವು ಅದ್ರ ಬೇರೆಯವರಿಗಾದರೆ ಅಡ್ಡಿಲ್ಲ, ಮಕ್ಕಳಿಗೆ ಮಾತ್ರ ಕಡೇ ತನಕ ನೀವು ಇದ್ದರೆ ಅದು ನಿಜವಾದ ಆಶೀರ್ವಾದ ಆಗತ್ತೆ. ಒಂದು ನಾಟ್ಯದಲ್ಲಿ ನಿಜವಾದ ಕಲೆ ಏನಿದೆ ಅಂದರೆ ಯಥೋ ಹಸ್ತಃ ತಥೋ ದೃಷ್ಟಿ, ಯಥೋ ದೃಷ್ಟಿ ತಥೋ ಮನಃ, ಯಥೋ ಮನಃ ತಥೋ ಭಾವ, ಯಥೋ ಭಾವ ತಥೋ ರಸಃ. ಇದು ಐದು ನೃತ್ಯದ ಪಂಚಕಗಳಂತೆ. ಅಂಥದ್ದನ್ನು ಮಕ್ಕಳಿಗೆ ತುಂಬಿಕೊಟ್ಟಿರುವಂಥದ್ದು ಆಳ್ವರ ದೊಡ್ಡತನ. ಇಂಥ ಒಂದು ನುಡಿ ಸಿರಿ ನಿಮ್ಮ ಬದುಕಿನ ಮಕ್ಕಳ ಬದುಕಿನಲ್ಲಿ ನಿಜವಾಗ್ಲೂ ಶಾರದೆಯ ನುಡಿಯಾಗಲಿ ಅಂತ ಆಶೀರ್ವಾದ ಮಾಡಿ ನಮ್ಮ ಮಾತಿಗೆ ಪೂರ್ಣ ವಿರಾಮ ಮಾಡ್ತಾ ಇದ್ದೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.